ಸ್ನೇಹಿತರೆ ನಮಸ್ಕಾರ. ಇದು ವೆರಿ ಶಾಕಿಂಗ್ ಸುದ್ದಿ ರೀ. ನಾವೆಲ್ಲರೂ ಕೂಡ ಕಾಂತಾರ ಸಿನಿಮಾ ಮುಗಿದ ಬಳಿಕ ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ ಅದೃಷ್ಟವೇ ಬದಲಾಗಿ ಹೋಗಿದೆ. ರಿಷಬ್ ಶೆಟ್ಟಿ ಇವತ್ತು ಟಾಪ್ನಲ್ಲಿರುವಂಥ ನಟ. ಇಡೀ ವಿಶ್ವವೇ ರಿಷಬ್ ಶೆಟ್ಟಿಯನ್ನು ನೋಡಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದು ಮಾತ್ರವಲ್ಲದೆ ಒಂದೇ ಒಂದು ಸಿನಿಮಾ ರಿಷಬ್ ಶೆಟ್ಟಿಯನ್ನು ಎಲ್ಲಿಗೆ ಕರ್ಕೊಂಡು ಹೋಗಿ ನಿಲ್ಲಿಸ್ಬಿಡ್ತು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ವಿ. ಒಂದಾದ ಮೇಲೊಂದು ದೊಡ್ಡ ದೊಡ್ಡ ಸಿನಿಮಾಗಳ ಆಫರು, ಪ್ರಶಸ್ತಿಗಳು, ಜೊತೆಗೆ ಬೇರೆ ಬೇರೆ ಕಾರ್ಯಕ್ರಮಗಳು, ಸಮ್ಮಾನಗಳು, ಸನ್ಮಾನಗಳು, ಜೊತೆಗೆ ಒಳ್ಳೊಳ್ಳೆ ಮಾತುಗಳು. ರಿಷಬ್ ಶೆಟ್ಟಿ ಅಂತ ಹೇಳಿದ್ರೆ ಸಿನಿಮಾ, ಸಿನಿಮಾ ಅಂತ ಹೇಳಿದ್ರೆ ರಿಷಬ್ ಶೆಟ್ಟಿ ಎನ್ನುವಂತಹ ಎಕ್ಸಾಂಪಲ್ಗಳು. ಹೀಗೆ ಸಾಕಷ್ಟು ವಿಚಾರಗಳಲ್ಲಿ ರಿಷಬ್ ಶೆಟ್ಟಿಯನ್ನು ಹಾಡಿ ಹೊಗಳಿದ್ದೇ ಹೆಚ್ಚು. ಆದರೆ ಇದೇ ರಿಷಬ್ ಶೆಟ್ಟಿ ನಿಜವಾಗ್ಲೂ ಕೂಡ ಇಷ್ಟು ಸಂತೋಷದಿಂದ ಇದ್ದಾರ? ರಿಷಬ್ ಶೆಟ್ಟಿಗೆ ಸಾಲು ಸಾಲು ಸಮಸ್ಯೆಗಳು ಕಾಡ್ತಾ ಇದ್ದಾವ. ಕಾಂತಾರ ಚಾಪ್ಟರ್ 1 ಈಗ ಭರ್ಜರಿಯಾಗಿ ಸೆಟ್ಟೇರಿದೆ, ಚಿತ್ರೀಕರಣವೂ ಕೂಡ ಸಾಗ್ತಾ ಇದೆ. ಈ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿಗೆ ಭಾರೀ ಅಡೆತಡೆಗಳೇ ಎದುರಾಗ್ತಾ ಇದ್ದಾವೆ. ಇವೆಲ್ಲದರ ಪರಿಹಾರಕ್ಕಾಗಿ panjurli ಮುಂದೆ ಹೋಗಿ ನಿಂತಾಗ panjurli ಹೇಳಿದ ಮಾತುಗಳನ್ನು ಕೇಳಿ ಒಂದು ಕ್ಷಣ ರಿಷಬ್ ಶೆಟ್ಟಿ ಸ್ವತಃ ಸ್ಟನ್ ಆಗಿ ನಿಂತಿದ್ದಾರೆ. ದೈವದ ಮೊರೆ ಹೋದಂತಹ ರಿಷಬ್ ಶೆಟ್ಟಿಗೆ ದೈವ ಕೊಟ್ಟಂತೆ ಎಚ್ಚರಿಕೆಯ ಮಾತುಗಳು ಒಂದು ಕ್ಷಣ ದಿಗ್ಭ್ರಮೆಗೊಳ್ಳುವಂತೆ ಮಾಡಿದೆ, ಅಚ್ಚರಿಗೊಳ್ಳುವಂತೆ ಮಾಡಿದೆ. ಅಸಲಿಗೆ ಏನಾಯಿತು ರಿಷಬ್ ಶೆಟ್ಟಿಗೆ? ಇಲ್ಲಿ ದೈವ ಕೊಟ್ಟಂತಹ ಎಚ್ಚರಿಕೆ ಆದರೂ ಏನು? ಸಂಸಾರಕ್ಕೆ ಕೇಡು. ಇಲ್ಲಿ ಸಂಸಾರಕ್ಕೆ ಕೇಡು ಅಂತ ಹೇಳಿದ್ರೆ ಸಾಕಷ್ಟು ಜನ ಏನ್ ಅನ್ಕೊಂಡಿದ್ದಾರೆ, ರಿಷಬ್ ಶೆಟ್ಟಿ ಅವರ ಹೆಂಡತಿ, ಮಕ್ಕಳು, ಅಪ್ಪ ಅಮ್ಮ ಇವ್ರಿಗೆ ತೊಂದರೆ ಆಗುತ್ತೇನೋ ಅಂತೇಳಿ ಅನ್ಕೊಂಡಿದ್ದಾರೆ. ಇಲ್ಲ, ಬೇರೆದೇ ಅರ್ಥ ಇದೆ ಅನ್ನೋದನ್ನ ಈಗ ಇದರ ವಿಚಾರವಾಗಿ ವ್ಯಾಖ್ಯಾನ ಮಾಡಲಾಗ್ತಿದೆ. ಹಾಗಾದ್ರೆ ಏನದು? ಜೊತೆಗೆ ರಿಷಬ್ ಶೆಟ್ಟಿಗೆ ಇರುವಂತಹ ಅಡೆತಡೆಗಳ ಬಗ್ಗೆ ಮತ್ತು ಕೆಲವೊಂದಷ್ಟು ಅಪಾಯಗಳ ಬಗ್ಗೆ ದೈವ ಹೇಳಿದ್ದೇನು, ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ ವಿವರವಾಗಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ತುಳುನಾಡಿನಲ್ಲಿ ಈ ಸಂದರ್ಭದಲ್ಲಿ ಸಾಕಷ್ಟು ದೈವಾರಾಧನೆಗಳು, ನೇಮೋತ್ಸವಗಳು, ಕೋಲಗಳು ನಡೆಯುವಂಥದ್ದು ಕಾಮನ್. ಹಾಗೇನೆ ಒಂದೊಂದು ಭಾಗದಲ್ಲೂ ಕೂಡ ಒಂದೊಂದು ದೈವ ಸಿಕ್ಕಾಪಟ್ಟೆ ಶಕ್ತಿಶಾಲಿ ಅಂತ ಹೇಳಿ ನಂಬ್ತೀವಿ. ಅದೇ ರೀತಿಯಲ್ಲಿ ಕಾಂತಾರ ಸಿನಿಮಾ ಬಂದ ಬಳಿಕ ಈ ದೈವ ಮತ್ತು ದೈವದ ಶಕ್ತಿ ಏನು ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಅರಿವಾಗ್ತಾ ಹೋಯಿತು. ದೈವಾರಾಧನೆಗೆ ವಿಶೇಷವಾದಂಥ ಒಂದು ಅರ್ಥ ಬಂತು. ದೈವಾರಾಧನೆ ವಿಶೇಷವಾಗಿ ಪ್ರಖ್ಯಾತಿಗೊಳ್ತು. ದೇಶ ವಿದೇಶದಲ್ಲಿರುವಂತಹ ಈ ಭಾಗದ ಜನರು ದೈವಾರಾಧನೆಯ ದಿನ ಬಂದು ದೈವದ ಎದುರುಗಡೆ ಕೈಕಟ್ಟಿ ನಿಲ್ಲುವಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಆ ರೀತಿ ಭಕ್ತಿ ಭಾವ ಪ್ರತಿಯೊಂದು ಕೂಡ ತುಂಬಿ ಬರುವಂತೆ ಮಾಡಿತು ಇದೊಂದು ಸಿನಿಮಾ. ತುಳುನಾಡು ಭಾಗ ಮಾತ್ರವಲ್ಲದೆ ಮಲೆನಾಡಿನ ಕೆಲವು ಭಾಗದಲ್ಲೂ ಕೂಡ ದೈವಾರಾಧನೆ ಅನ್ನೋದು ಇವತ್ತಿಗೂ ಕೂಡ ಚಾಲ್ತಿಯಲ್ಲಿದೆ. ಅಷ್ಟೇ ನಂಬಿಕೆ ಇದೆ, ಅಷ್ಟೇ ಭಕ್ತಿ ಇದೆ, ಅಷ್ಟೇ ಗೌರವ ಇದೆ. ಅದೇ ರೀತಿ panjurli ಅಂತ ಹೇಳಿದ್ರೆ ಸಾಕು, ಆ ಮೂರು ಪದದಲ್ಲಿರುವಂತಹ ಶಕ್ತಿ ಏನು, ಸಾಮರ್ಥ್ಯ ಏನು ಅನ್ನೋದನ್ನ ಅದನ್ನು ಕಂಡವರಿಗೆ ಮಾತ್ರನೇ ಗೊತ್ತಿರುವಂಥದ್ದು. ಇದೇ ರೀತಿ ಕದ್ರಿಯ ಬಾರೆಬೈಲು ವಾರಾಹಿ panjurli ಮತ್ತು ಜಾನಂದಯ್ಯ ದೈವದ ವಾರ್ಷಿಕ ನೇಮೋತ್ಸವ ಇತ್ತೀಚೆಗಷ್ಟೇ ನಡೀತು.
ಈ ಉತ್ಸವದಲ್ಲಿ ರಿಷಬ್ ಶೆಟ್ಟಿ ಮತ್ತು ಪ್ರಗತಿ ಶೆಟ್ಟಿ ಸೇರಿದಂತೆ ಕುಟುಂಬಸ್ಥರು ಎಲ್ಲರೂ ಕೂಡ ಭಾಗಿಯಾಗಿದ್ದರು. ರಾತ್ರಿ 11 ಗಂಟೆಯಿಂದ ಬೆಳಗಿನ ಜಾವ 4 ಗಂಟೆವರೆಗೂ ಕೂಡ ರಿಷಬ್ ಶೆಟ್ಟಿ ದೈವದ ಉತ್ಸವದಲ್ಲಿ, ನೇಮೋತ್ಸವದಲ್ಲಿ ಭಾಗಿಯಾಗಿದ್ದರು. ಅಂತಿಮವಾಗಿ ಹೇಳಿಕೆ ಕೇಳಿಕೆಗಳು ನಡೆಯುವಂಥ ಸಂದರ್ಭದಲ್ಲಿ ರಿಷಬ್ ಶೆಟ್ಟಿಯವರು ದೈವದ ಮುಂದೆ ಹೋಗಿ ನಿಂತು ಒಂದು ಕ್ಷಣ ಪ್ರಾರ್ಥನೆಯನ್ನು ಮಾಡಿದಾಗ ದೈವ ಹೇಳಿದಂಥ ಕೆಲವೊಂದು ಮಾತುಗಳನ್ನು ಕೇಳಿ ಕೇವಲ ರಿಷಬ್ ಶೆಟ್ಟಿ ಮಾತ್ರವಲ್ಲ, ರಿಷಬ್ ಶೆಟ್ಟಿಯ ಕುಟುಂಬದವರು ಮಾತ್ರವಲ್ಲ, ಇಡೀ ಕರ್ನಾಟಕದ ಜನತೆ ಮತ್ತು ರಿಷಬ್ ಶೆಟ್ಟಿಯನ್ನು ಇಷ್ಟಪಡೋರು, ಪ್ರೀತಿಸುವವರು, ಅಭಿಮಾನಿಗಳು, ಸ್ನೇಹಿತರು ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ದೈವದ ಮುಂದೆ ರಿಷಬ್ ಶೆಟ್ಟಿ ತನ್ನ ನೋವನ್ನು ಕೂಡ ಹಂಚಿಕೊಳ್ತಾರೆ. ತನ್ನ ನೋವನ್ನು ತೋಡಿಕೊಂಡಂಥ ಸಂದರ್ಭದಲ್ಲಿ ದೈವ ಕೆಲವೊಂದು ಸೂಕ್ಷ್ಮವಾದಂಥ ವಿಚಾರಗಳನ್ನು ರಿಷಬ್ ಶೆಟ್ಟಿಗೆ ಎಚ್ಚರಿಕೆಯ ರೂಪದಲ್ಲಿ ಕೊಟ್ಟಿದ್ದಾರೆ. ಈ ದೈವ ಕೊಟ್ಟಂತಹ ಮಾತುಗಳನ್ನು ಕೇಳಿದ ಬಳಿಕ ಸಹಜವಾಗಿ ರಿಷಬ್ ಶೆಟ್ಟಿ ಮಾತ್ರವಲ್ಲ, ರಿಷಬ್ ಶೆಟ್ಟಿಯ ಅನುಯಾಯಿಗಳು, ರಿಷಬ್ ಶೆಟ್ಟಿಯ ಸ್ನೇಹಿತರು ಎಲ್ಲರೂ ಕೂಡ ಒಂದು ಕ್ಷಣಕ್ಕೆ ದಿಗ್ಭ್ರಮೆಗೊಂಡಿದ್ದಾರೆ. ಹೀಗೂ ಕೂಡ ನಡೆಯೋಕೆ ಸಾಧ್ಯನಾ ಅಂತೇಳಿ ಎಲ್ಲರೂ ಕೂಡ ಅಚ್ಚರಿಪಟ್ಟಿದ್ದಾರೆ. ಜಗತ್ತಿನ ಎಲ್ಲೆಡೆ ನಿನಗೆ ದುಶ್ಮನ್ಗಳಿದ್ದಾರೆ, ನಿನ್ನ ಸಂಸಾರವನ್ನು ಹಾಳು ಮಾಡೋದಕ್ಕೆ ಸಂಚನ್ನ ಮಾಡುತ್ತಿದ್ದಾರೆ, ನಿನ್ನ ಕಾರ್ಯ ಫಲ ನೀಡದಂತೆ ಹಾಳು ಮಾಡಲು ಭಾರಿ ಸಂಚು ನಡೆದಿದೆ, ಈಗ ಗಂಡಾಂತರ ಬಂದಿದ್ದೆ ಅಂತೇಳಿ ನೀನು ಬಂದಿದ್ದೀಯಾ. ನೀನು ಬಂದಿದ್ದಂತಹ ಕೆಲಸ ಅಥವಾ ನೀನು ನಂಬಿದಂಥ ದೈವ ನಿನ್ನನ್ನು ಕೈ ಬಿಡೋದಿಲ್ಲ ಅಂತೇಳ್ಬಿಟ್ಟು ದೈವ ಆಶ್ವಾಸನೆಯನ್ನು ಕೊಟ್ಟಿದೆ. ಅಂದರೆ ಇವತ್ತಿಗೆ ಇಲ್ಲಿ ರಿಷಬ್ ಶೆಟ್ಟಿ, ಸಹಜವಾಗಿ ರಿಷಬ್ ಶೆಟ್ಟಿ ಅಂತಲ್ಲ, ಎಲ್ಲರೂ ಕೂಡ ಹಾಗೆ ಕಷ್ಟ ಬಂದಾಗ ಇಲ್ಲಿ ನಾವು ದೇವರನ್ನು ನೆನೆಯುವಂಥದ್ದು ಸಾಮಾನ್ಯ. ದೇವರು, ದೈವ ಎಲ್ಲದೂ ಕೂಡ ನೆನಿತೀವಿ ಕಷ್ಟ ಬಂದಾಗ. ಖುಷಿ ಬಂದಾಗ ಅಥವಾ ಸುಖ ಇದ್ದಾಗ ಖಂಡಿತವಾಗ್ಲೂ ನೆನೆಯೋದಿಲ್ಲ. ಹಾಗೆ ಇಲ್ಲೂ ಕೂಡ 100% ನಿನಗೆ ಕಷ್ಟ ಬಂದಿದೆ, ಇವಾಗ ನೀನು ನನ್ನ ಬಳಿ ಬಂದಿದ್ಯಾ, ನೀನು ಬಂದಿರೋದಲ್ಲ, ನಿನ್ನನ್ನು ನಾನು ಕರೆಸ್ಕೊಂಡಿರೋದು, ನೆನಪು ಮಾಡ್ಕೊ. ನಿನ್ನ ಕಾರ್ಯಗಳು ಫಲ ನೀಡದಂತೆ ಹಾಳು ಮಾಡ್ತಿದ್ದಾರೆ, ಜಗತ್ತಿನ ಎಲ್ಲೆಡೆ ನಿನಗೆ ದುಶ್ಮನ್ಗಳಿದ್ದಾರೆ. ಅಂದರೆ ನೀವೇ ಯೋಚನೆ ಮಾಡಿ, ಎಲ್ಲ ಕಡೆಯೂ ಕೂಡ ಈತನಿಗೆ ವೈರಿಗಳಿದ್ದಾರೆ. ಯಾರಿಗೆ? ರಿಷಬ್ ಶೆಟ್ಟಿಗೆ ಅಂತೇಳಿ ಇಲ್ಲಿ ದೈವ ಹೇಳಿದೆ. ರಿಷಬ್ ಶೆಟ್ಟಿಗೆ ಇಲ್ಲಿ ಸಂಸಾರವನ್ನು ಹಾಳು ಮಾಡಲು ಕೂಡ ಪ್ರಯತ್ನವನ್ನು ಮಾಡ್ತಿದ್ದಾರೆ ಮತ್ತು ನಿನಗೆ ಕೇಡು ಕೇಡು ಆಗುವಂತೆಯೂ ಕೂಡ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಯಾರೋ ನಿನಗೆ ಕೇಡು ಬಗ್ಗೆ ಬಂದಿದ್ದಾರೆ, ಅವರು ಯಾರೆಂದು ನಾನು ಹೇಳೋದಿಲ್ಲ. ನಿನಗೆ ಕೇಡು ಆಗದಂತೆ ನೋಡಿಕೊಳ್ಳೋದು ನನ್ನ ಕೆಲಸ, ಅದನ್ನು ನಾನು ಮಾಡ್ತೀನಿ. ನನಗೆ ಸೇವೆ ನೀಡುವಂತಹ ಹರಕೆಯನ್ನು ಹೇಳಿಕೊ, 5 ತಿಂಗಳುಗಳಲ್ಲಿ ಒಳ್ಳೇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಭಯವನ್ನು ನೀಡಿದೆ. ಈ ಮೂಲಕ ಕೈ ಮುಗಿದು ಬೇಡಿಕೊಂಡ ರಿಷಬ್ ದಂಪತಿಗೆ ವಾರಾಹಿ panjurli ದೈವದ ಅಭಯ ಸಿಕ್ಕಿದೆ. ಇಬ್ಬರು ಮಕ್ಕಳೊಂದಿಗೆ ಬೆಂಗಳೂರಿನಿಂದ ದೈವದ ಉತ್ಸವಕ್ಕಾಗಿ, ನೇಮೋತ್ಸವಕ್ಕಾಗಿ ರಿಷಬ್ ಶೆಟ್ಟಿ ಇಲ್ಲಿಗೆ ಬಂದಿದ್ರು. ಈಗ ಇಲ್ಲಿ ಒಂದು ಟ್ವಿಸ್ಟ್ ಕೂಡ ಇದೆ. ಏನದು ಟ್ವಿಸ್ಟು? ಈಗ ಒಂದು ನಾವೆಲ್ಲರೂ ಕೂಡ ಏನು ಅನ್ಕೊಂಡ್ವಿ, ರಿಷಬ್ ಶೆಟ್ಟಿಗೆ ಇಡೀ ವಿಶ್ವದಾದ್ಯಂತಹ ವೈರಿಗಳಿರೋದು ಸಹಜ ಮತ್ತು ಸ್ವಾಭಾವಿಕ. ಯಾಕಂತ ಹೇಳಿದ್ರೆ ಒಬ್ಬ ಮೇಲ್ ಹತ್ತದ ಅಂತ ಹೇಳಿದ್ರೆ ಅವನನ್ನು ಕಾಲು ಎಳೆಯೋದಕ್ಕೆ ಒಬ್ಬರಲ್ಲ, 100 ಜನ ಕಾಯ್ತಾ ಇರ್ತಾರೆ. ಬೇರೆ ಬೇರೆ ರೂಪದಲ್ಲಿ ಕೆಳಗೆಳೆಯೋದಕ್ಕೆ.
ಮತ್ತು ಆತನನ್ನು ಕೆಳಗೆಳೆದು ಆತನಿಂದ ಒಂದಷ್ಟು ಬಾಚ್ಕೊಳ್ಳೋಣ ಅನ್ನುವಂಥ ಪ್ರಯತ್ನ ಕೂಡ ನಡೀತಾ ಇರ್ತವೆ. ಅದು ಇವತ್ತಲ್ಲ, ನಮ್ಮ ಸಮಾಜನೇ ಹಾಗೆ. ನಮ್ಮಲ್ಲಿ ಅದು ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ. ಕೆಲವರು ಹೊರಗಡೆ ಹೇಳ್ತಾರೆ, ಕೆಲವರು ಒಳಗಡೆ ಇಟ್ಕೊಳ್ತಾರೆ. ಇಲ್ಲೂ ಕೂಡ ಹಾಗೆ. ಇಲ್ಲಿ ರಿಷಬ್ ಬಗ್ಗೆ ಒಂದಷ್ಟು ಅಚ್ಚರಿಯ ವಿಚಾರಗಳನ್ನು daiva ಹೇಳಿದೆ. ಈ ವೇಳೆ daiva ಸಂಸಾರ ಅನ್ನುವಂಥ ಒಂದು ಪದವನ್ನು ಬಳಕೆ ಮಾಡಿದೆ. ಹಾಗಾದರೆ ಇಲ್ಲಿ daiva ಮಾತನಾಡಿರೋದು ರಿಷಬ್ ಶೆಟ್ಟಿಯವರ ಕುಟುಂಬದ ಬಗ್ಗೆನಾ ಅಂತ ಹೇಳ್ಬಿಟ್ಟು ಕೆಲವರು ಪ್ರಶ್ನೆ. ಈ ಬಗ್ಗೆ ದೈವಸ್ಥಾನದ ಗೌರವಾಧ್ಯಕ್ಷರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ದೈವದ ನುಡಿಯಲ್ಲಿ ಸಂಸಾರ ಅಂದರೆ ಇನ್ನೊಂದು ಅರ್ಥ ಇದೆ ಅನ್ನೋದು ಅವರು ವಿವರಿಸಿ ಹೇಳಿದ್ದಾರೆ. ಇಲ್ಲಿ ವಾರಾಹಿ panjurli ದೈವಸ್ಥಾನದ ಗೌರವಾಧ್ಯಕ್ಷರಾದಂತಹ ರವಿ ಪ್ರಸನ್ನ ಅವರು ದೈವದ ಮಾತನ್ನ ವಿವರಿಸಿ ಹೇಳಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದೊಂದು ಪದಕ್ಕೆ ಒಂದೊಂದು ಅರ್ಥ ಇದೆ. ದೈವಗಳು ಗಂಡ ಹೆಂಡತಿ ಅನ್ನುವಂಥ ಪದವನ್ನು ಉಪಯೋಗಿಸೋದಿಲ್ಲ, ನಿಮ್ಮ ಹೆಸರನ್ನ ಕೂಡ ಹೇಳೋದಿಲ್ಲ. ನಮಗೆಲ್ಲ ಬ್ರಹ್ಮವರ್ಗ ಅಂತೇಳಿ ಹೇಳ್ತಾರೆ. ಉಳಿದವರಿಗೆ ಕಟ್ಟಳೆಯ ಪ್ರಕಾರ ಒಬ್ಬೊಬ್ಬರ ಹೆಸರನ್ನು ಕೂಡ ಕರೀತಾರೆ. ಆಗ ನಾವು ಪ್ರಸಾದವನ್ನು ಸ್ವೀಕಾರ ಮಾಡ್ತೇವೆ. ಮೊದಲಿಗೆ ಬಂದ ಕೂಡಲೇ ನಂಬಿ ಸಂಸಾರ ಅಂತೇಳಿ ಹೇಳುವಂಥದ್ದು, ನನ್ನನ್ನು ನಂಬುವಂಥ ಸಂಸಾರ ಅಂಥೇಳಿ. ನಾನು ಗೌರವದಕ್ಷನಾಗಿದ್ದರೆ ಆಗ ನಂಬಿ ಸಂಸಾರ ಅಂದರೆ ನನ್ನ ಇಡೀ ತಂಡ ಅಂತೇಳಿ ಅರ್ಥ. ಅದೇ ರೀತಿ ರಿಷಬ್ ಶೆಟ್ಟಿ ಅವ್ರಿಗೆ ನಂಬಿ ಸಂಸಾರ ಅಂತೇಳಿ ಹೇಳಿದರೆ ಅವರ ಚಲನಚಿತ್ರದ ಒಂದು ತಂಡ, ಅದರಲ್ಲಿ ಸ್ವಲ್ಪ ಜಾಗ್ರತೆ ಇರಬೇಕು. 5 ತಿಂಗಳೇ ಎಲ್ಲನೂ ಕೂಡ ಸರಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು daiva ಅಭಯವನ್ನು ನೀಡಿದೆ. ಈಗ ಟಿವಿಯಲ್ಲಿ ದುಶ್ಮನ್ ಅನ್ನುವಂಥ ಪದ ಬರ್ತಾ ಇದೆ. ಪ್ರತಿಯೊಬ್ಬರ ಏಳಿಗೆಗೂ ಕೂಡ ಯಾರಾದರೂ ಒಬ್ಬ ಅಡ್ಡಿ ಇದ್ದೇ ಇರ್ತಾನೆ, ಅಡ್ಡ ಬರ್ತಾನೆ. ಏನು ಮಾಡದೇ ಇರುವಂಥ ಭಿಕ್ಷುಕನಿಗೂ ಕೂಡ ಕಲ್ಲು ಹೊಡೆಯೋರು ಇದ್ದಾರೆ. ಕಾರಿನಲ್ಲಿ ಹೋಗುವವರೆಗೂ ಕೂಡ ಕಲ್ಲು ಹೊಡೆಯೋರಿದ್ದಾರೆ. ಅದರಿಂದ ತಾಯಿ ಆದವಳು ಮಕ್ಕಳಿಗೆ ಜಾಗೃತೆಯಲ್ಲಿ ಹೋಗು ಅಂತೇಳಿ ಹೇಳ್ತಾಳೆ. ತಾಯಿ ಸ್ಥಾನದಲ್ಲಿ ನಿಂತ್ಕೊಂಡು ವಾರಾಹಿ panjurli ಈ ರೀತಿ ಹೇಳಿದೆ ಅಂತ ಹೇಳ್ಬಿಟ್ಟು ಇಲ್ಲಿನ ಅಧ್ಯಕ್ಷರಾದಂತಹ ರವಿ ಪ್ರಸನ್ನ ಹೇಳ್ತಾರೆ. ಅಷ್ಟು ಮಾತ್ರವಲ್ಲ, ದೈವಗಳ ಎದುರು ಹೋಗಿ ನಾವು ನಿಂತಾಗ ನಮ್ಮ ಮಾಸಗಳ ಲೆಕ್ಕದಲ್ಲಿ ಸರಿ ಮಾಡಿ ಕೊಡ್ತೇನೆ ಅಂತ ಹೇಳ್ಬಿಟ್ಟು ಹೇಳುವುದುಂಟು. ಅದು ಒಂದು ವಾಡಿಕೆ. ಕಟ್ಟಳೆಯನ್ನು ಕೂಡ ಮುರಿಯುವ ರೀತಿಯಲ್ಲಿ daiva ಉತ್ತರವನ್ನು ನೀಡಿದೆ. ರಿಷಬ್ ಶೆಟ್ಟಿ ಹಾಗೂ ಅವರ ಹೆಂಡತಿ ಸಂತೋಷದಲ್ಲಿ ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಮಕ್ಕಳು ಕೂಡ ಸಂತೋಷದಲ್ಲಿ ಇದ್ದರು. ಅದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ನಮಗೆ ಬರಲೇ ಇಲ್ಲ. ಏನಾದರೂ ತೊಂದರೆ ಇದ್ದಿದ್ದರೆ ಅವರು ಒಬ್ಬೊಬ್ಬರೇ ಬರ್ತಾ ಇದ್ರು, ಇಬ್ಬರು ಒಟ್ಟಾಗಿ ಬಂದಿದ್ದಾರೆ. ಸೊ that ಏನೂ ಕೂಡ ಸಂಸಾರದಲ್ಲಿ ತೊಂದರೆ ಇಲ್ಲ. ಇಲ್ಲಿ ತಪ್ಪಾಗಿ ನಾವು ಯಾರು ಕೂಡ ಅರ್ಥ ಮಾಡ್ಕೊಳ್ಬಾರ್ದು ಮತ್ತು ವ್ಯಾಖ್ಯಾನಿಸಲು ಕೂಡ ಬಾರ್ದು ಅನ್ನೋದು ಇವರ ಒಂದು ಮನವಿ ಅಂತಲೂ ಕೂಡ ಹೇಳ್ಬೋದು. ಯಾಕಂತ ಹೇಳಿದ್ರೆ ಸಂಸಾರಕ್ಕೆ ಕೆಡುಕು ಅಂದ ತಕ್ಷಣ ಎಲ್ಲರೂ ಕೂಡ ಅನ್ಕೊಂಡಿದ್ದೇನು ಅಂತ ಹೇಳಿದ್ರೆ ವೈಯಕ್ತಿಕ ಸಂಸಾರ, I mean ಹೆಂಡತಿ, ಮಕ್ಕಳು, ಅಪ್ಪ, ಅಮ್ಮ ಈ ರೀತಿ. ಖಂಡಿತವಾಗ್ಲೂ ಕೂಡ ಅಲ್ಲ. ಹಾಗಂದ ಮಾತ್ರಕ್ಕೆ ಅಲ್ಲಿ ಕಿಡಿಗೇಡಿಗಳು ಏನಾದರೂ ಹುಳಿ ಹಿಂಡುವಂಥ ಪ್ರಯತ್ನವನ್ನು ಮಾಡಿಲ್ವಾ ಅಂತ ಹೇಳಿ ಕೇಳಿದ್ರೆ 100% ಮಾಡಿರ್ತಾರೆ. ನಮ್ಮಲ್ಲಿ ಒಂದು ವರ್ಗನೇ ಇರುತ್ತೆ, ಅದಕ್ಕಂತಲೇ ಒಂದು ವರ್ಗ ಇರ್ತದೆ. ಅವ್ರು ಮಾಡಿರ್ತಾರೆ, ಮಾಡಿರಲ್ಲ ಅಂತಲ್ಲ. ಬಟ್ ಅದು ಯಾವುದಕ್ಕೂ ಕೂಡ ಅವಕಾಶವನ್ನು ಕೊಡೋದಿಲ್ಲ ನಾನು ಅಂತ ಮಾತನ್ನು panjurli ಹೇಳಿರೋದಿದೆಯಲ್ಲ, ಇದು ತುಂಬ ಇಂಟ್ರೆಸ್ಟಿಂಗ್ ಮತ್ತು ತುಂಬ ಇಂಪಾರ್ಟೆಂಟ್ ಆಗ್ತದೆ. ಇದೇ ಇಲ್ಲಿ ಎಲ್ಲವನ್ನು ಕೂಡ ಬದಲಾಯಿಸುವಂತಹ ಶಕ್ತಿ ಸಾಮರ್ಥ್ಯ ಇರುವಂಥದ್ದಾಗ್ತದೆ.
ಇದರಿಂದನೇ ಎಲ್ಲ ಚೇಂಜಸ್ಗಳು ಕೂಡ ನಡೆಯುತ್ತೆ ಅನ್ನೋದನ್ನು ಇಲ್ಲಿ ತುಂಬ ಸೂಕ್ಷ್ಮವಾಗಿ ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿಗೆ ಒಂದಂತೂ ಕ್ಲಿಯರ್ ಸ್ನೇಹಿತರೆ, ಏನು ಹೇಳಿ, ಇಲ್ಲಿ ರಿಷಬ್ ಶೆಟ್ಟಿಯ ಸಂಸಾರ ಹಾಳು ಮಾಡೋದಕ್ಕೆ ಕೆಲವೊಂದಷ್ಟು ಜನ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಆ ಸಂಸಾರ ಹಾಳಾಗದಂತೆ ರಿಷಬ್ ಶೆಟ್ಟಿಯನ್ನು ಕಾಪಾಡುವಂತಹ ಅಭಯವನ್ನು ಇಲ್ಲಿ ದೈವ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಕ್ಲಿಯರ್ ಆಯ್ತಲ್ಲ, ಒಂದು ವಿಚಾರ ಕ್ಲಿಯರ್ ಆಯಿತು. ಜೊತೆಗೆ ಇನ್ನು ಮುಂದೆ ಶತ್ರುಗಳು, ಯಾವ ಸಿನಿಮಾಕ್ಕೆ ಸಂಬಂಧಪಟ್ಟಂತೆ ಶತ್ರುಗಳಿರ್ಬೋದು ಅಥವಾ ಬೇರೆ ಬೇರೆ ವಿಚಾರಕ್ಕೆ, ಈಗ ಕೇವಲ ಕಾಂತಾರ ಅಂತಲ್ಲ, ಓವರಾಲ್ ಆಗಿ ರಿಷಬ್ ಶೆಟ್ಟಿಯವರ ಸಿನಿಮಾ ಕೆರಿಯರ್ನ ಶತ್ರುಗಳು, ಅವರನ್ನೂ ಕೂಡ ಹೇಗೆ ಸಂಹಾರ ಮಾಡಬೇಕು, ಬಾಯಿ ಮುಚ್ಚಿಸ್ಬೇಕು, ತೆಪ್ಪು ಕೂರಿಸ್ಬೇಕು, ಅದು ದೈವ ಗೊತ್ತಿದೆ. ನೋಡಿ, ದೈವದ ಬಗ್ಗೆ ನಾವೆಲ್ಲರೂ ಕೂಡ, ಎಸ್ಪೆಷಲಿ ವೈಯಕ್ತಿಕವಾಗಿ ನಾನು ಹೇಳೋದಾದರೆ, ನಾವೆಲ್ಲರೂ ಕೂಡ ದೈವಾರಾಧಕರೇ. ನಮ್ಮನೆಯಲ್ಲೂ ಕೂಡ ದೈವವಿದೆ, ನಾವು ಕೂಡ ದೈವವನ್ನು ಆರಾಧನೆ ಮಾಡ್ಕೊಂಡು ಬಂದವರು. ಇದೇ panjurli ನಮ್ಮ ಮನೆಯ ದೈವ. ಹೀಗಿರುವಾಗ ಈ ದೈವದ ಮುಂದೆ ನಾವು ಹೋಗಿ ಪ್ರಾರ್ಥನೆಯನ್ನು ಮಾಡಿದಾಗ ಆ ದೈವ ಒಂದು ಪ್ರಸಾದ ರೂಪದಲ್ಲಿ ಏನಾದರೂ ಒಂದು ಕೊಡ್ತು ಅಥವಾ ನಮಗೆ ಒಂದು ಸೂಕ್ಷ್ಮವಾಗಿ ಏನಾದರೂ ಒಂದು ಆಗುತ್ತೆ ಅನ್ನುವಂಥ ಪಾಸಿಟಿವ್ ವೈಬ್ಸನ್ನು ಕೊಡ್ತು ಅಂತ ಹೇಳಿದ್ರೆ ಅದು 100ಕ್ಕೆ 100 ಆಗ್ತದೆ ಕೆಲಸ, ಅದರಲ್ಲಿ ಎರಡನೇ ಮಾತೇ ಇಲ್ಲ. ಇಲ್ಲಿ ಬಾಯಿ ಬಿಟ್ಟು ದೈವ ಆ ಪಾತ್ರೆಯ ಮೂಲಕ ಹೇಳಿಸಿದೆ ಅಂತ ಹೇಳಿದ್ರೆ 100ಕ್ಕೆ 100 ಭಾಗ ಅದು ಆಗುತ್ತೆ ಅನ್ನೋದ್ರಲ್ಲಿ ಡೌಟೇ ಬೇಡ. ನಿಮಗೆ ಅನಿಸುತ್ತೆ ಸ್ನೇಹಿತರೆ, ಇಲ್ಲಿ panjurli ಕೊಟ್ಟಿರುವಂಥ ಅಭಯದ ಬಗ್ಗೆ ಮತ್ತು ರಿಷಬ್ ಶೆಟ್ಟಿಯ ಈಗಿನ ಪರಿಸ್ಥಿತಿಯ ಬಗ್ಗೆ ಮತ್ತು ಸಂಸಾರ ಅನ್ನುವಂಥ ವ್ಯಾಖ್ಯಾನದ ಬಗ್ಗೆ, ಶತ್ರುಗಳು, ವೈರಿಗಳು, ಇದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.